ಯವ್ವ ಯವ್ವ, ಇತ್ತಿತ್ತಾಗಂತೆ ನನಗರ ಸೌಂಡ್ ಅಂದ್ರೆ ಅಲರ್ಜಿ ಆಗ್ಬಿಟ್ಟೈತ್ ನೋಡು. ಬರ್ತಾವು ಒದರ್ತಾವು ಮನ್ಯಾಗ, ಏನು ಹಂಗ ಒದ್ರಾಟ ರಂಪಾಟ. ವಾ, ಯಾಕರ ಭಯ ಮಾಡ್ತಾವ ಅನ್ನಂಗ ಆಗ್ಬಿಟ್ಟೈತ್ ನೋಡು ನನಗರ. ಅಲ್ಲ, ಕಿವಿನ ಕೇಳಂಗಿಲ್ಲ. ಏ ಯವ್ವ, ಇಲ್ಲ ಯವ್ವ, ನಮ್ಮ ಅತ್ತಿಗೆ ಸೌಂಡ್ ಅಂದ್ರೆ ಅಲರ್ಜಿ ಆಗ್ಬಿಟ್ಟೈತಂತ. ಅಲ್ಲಲೇ ಲಕ್ಷ್ಮಿ, ನಿನಗ ದೇವ್ರ ಬಾಯಿ ಕೊಟ್ಟನಿಲ್ಲ, ನಾಲ್ಕು ಮಂತ್ರ ಹೇಳು, ನಾಲ್ಕು ಮಂಗಳಾರತಿ ಪದ ಹಾಡಾಡು, ದೇವ್ರಿಗೂ ಖುಷಿ ಆಗತ್ತ, ಮನ್ಯಾಗೂ ಖುಷಿ ಆಗತ್ತೆ ಇದ್ದವರಿಗೆ. ಏನ್ ಹಂಗ ಒಂದ್ ನಮ್ನಿ ಮೂಕ್ ಬಸವಣ್ಣ ನಂಗ ಹಂಗ ಗುಮ್ಮನ್ ಗುಸ್ಗಿ ಹಂಗ ಮಕ ಇಟ್ ಗಡ್ತ್ರ ಮಾಡ್ಕೊಂಡು ಪೂಜೆ ಮಾಡ್ತಲ್ಲ, ಇದು ಮಾಡಿದ್ರೆ ಮಾಡ್ದಂಗನ ಚಂದಾಗಿ ಒಟ್ಟು ಬಾಯ್ ಬಿಟ್ಟು ಮಂತ್ರ ಹೇಳು ಒಟ್ಟು ಜೋರಿಗೆ. ಹಾ, ಜೋರಿಗೆ ಹೇಳ್ಬೇಕಾ? ಹಾ, ಆಯ್ತು ತಡ್ರಿ, ಹೇಳ್ತೇನೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಯವ್ವ ಯವ್ವ ಯವ್ವ, ಹಾಡಿಬಿಟ್ಟಿ ಕಿವೇನ್ ತಮಟ್ ಹರ್ದೋಕವ. ಏನ್ ಹಂಗ ಒದರ್ತಿಯಲ್ಲ ಹಂಗ ಒಂದ್ ಅಳತಿ ದೇವ್ರು ಇದ್ದತ್ ದೇವ್ರ ಮನೆ ಬಿಟ್ಟು ಓಡೋಗಿರ್ಬೇಕು ನೋಡ್, ಹಂಗ ಮಾಡ್ತೀಯಲ್ಲ. ಮೇಲೆ ಕೇಳೋಟ. ಯವ್ವ ಯವ್ವ, ಹೇಳಕತ್ತಿದ ಮೇಲೆ ಕೇಳಕತ್ತಿದ್ದನ್ನ ಜೋರಿಗೆ ಹೇಳಂತ, ಜೋರಿಗೆ ಹೇಳಿದ್ರ ಮೇಲೆ ಹೇಳಂತ. ಸಾಕಾಗೋತು ತನಗ, ಕಿವಿ ಕೇಳಲ್ಲ, ಎಷ್ಟರ ಮಾಡ್ತಾವ ನಮ್ಮ ಅತ್ತಿ. ಮಾಡ್ ಮಾಡ, ಒಂದ್ ಪೂಜೆ ಮಾಡ. ಏನ್ ನನ್ ಮುಸುಡಿ ನೋಡ್ತಿದಿ? ಎಲ್ಲ ನನ್ನ ಮಗ ನೆಟ್ಟಗಾತ ಹೊಟ್ಟೆ ನೆಟ್ಟಿ ನೋಡಂಗಿಲ್ಲ, ಇಂಥ ದಿಮಾಕಕ್ಕೇನ್ ಕಮ್ಮಿಲ್ಲ. ಹೌದು, ಆ, ನಂದು ಅದು ಕುಟ್ಟಕಲ್ಲ, ಕಡಬತ್ ಕಲ್ಲ ಎಲ್ಲ ಐತಿ, ಅದೆಲ್ಲಕ್ಕೆ ಕುಟ್ಟದೆ ಅಲ್ಲೇ ಐತ್ ನೋಡ್ರಿ ಅತ್ತೆರ, ಕಂಬ ಸಂದಿಗೆ ಇಟ್ಟಿರ್ ನೋಡ್ರಿ. ನೋಡು, ಗಂಟಲ್ದ ಉಸಿರು ಹೋತನ ಪಾಪ. ಆ, ಈಗ ಇಟ್ಟ ತನಕ ಆ ನಮ್ನಿ ಜೋರ್ ಬಾಯ್ ಮಾಡಿ ಆ ಒದರಾತಿದ್ದಿ. ಯಾಕ ಏನ ಈಗಿಂದೀಗ ಎಲ್ಲರೂ ಒಂದ್ ನಮ್ನಿ ಆ, ಮಾತಾಡ್ಲಾರ್ದಂಗ ಮೌನಾಚರಣೆ ಮಾಡಕತ್ರನ? ಮಾತಾಡಿದ್ರ ನನ್ನ ಕಿವ್ಯಾನ್ ತಮಟ್ ಹರ್ದಂಗ ಮಾತಾಡ್ತೀರಿ, ಮಾತಾಡ್ಲಿಕ್ಕಂದ್ರ ಕಿವ್ಯಾಗಿಲ್ಲ ಗೂಟ ಬಡ್ಕೊಂಡ್ರು ನಿಮ್ಮ ಮಾತು ಕೇಳಾರ್ದಂಗ ಮೌನಾಚರಣೆ ಮಾಡ್ತೀರಿ. ಸಾಕಾಗ್ ಹೋಗ್ಬಿಟ್ಟೈತ್ ನನಗರ. ಹೋಗತ್ತ ಮಂಜಳಾರಿ, ಎಲ್ಲೇ ನಿಮ್ ಕುಟ ಮಾತಾಡೋದು? ಅಲ್ಲಲ್ಲ, ನೋಡಿಕಿನಿ ಎಷ್ಟಿದ್ದಾಳ ನನ್ನ ಮ್ಯಾಗಿನ ಸಿಟ್ಟು ಅವೆಲ್ಲ ಪೂಜೆ ಸಾಮಾನ್ ಮೇಲೆ ತೋರ್ಸ್ಬಿಡ್ಲೆ. ಏನ್ ನೋಡು, ಹಂಗ ದಡಬಡ ದಡಬಡ ಬಡ ಒಗದಾಡ್ತಾವಡ ನಾ ದಡಬಡ ದಡ ಏನಮ್ಮ ಶಬ್ದ ಮಾಡ್ತಾವಡ ಹಂಗ. ನನಗರ ಶಬ್ದ ಅಂದ್ರೆ ಅಲರ್ಜಿ ನನಗ. ಸೊಕ್ಕು ಸೊಕ್ಕು ಮಾಡ್ತೈತಿ ಅಪ್ಪನ ಮನೆಗೆ ಸೊಕ್ಕು ಮಾಡೋದ್ ಬಿಟ್ಟು ಗಂಡ ಮನೆ ತೋರಿಸ್ತಾಳ ಗಂಡ ಮನೆಗ. ನನ್ನ ಮಗ ಒಬ್ಬತ್ತ ಒಂದ್ ನಮನಿ ಸಾಧು ಪ್ರಾಣಿ ಮೂಕ್ ಪ್ರಾಣಿ ಸಿಕ್ಕಂಗ್ ಸಿಕ್ಕನಲ್ಲ, ನನ್ನ ಮಗನ್ ಮಗ ನನ್ನ ಮಗ ದೌರ್ಜನ್ಯ ಮಾಡ್ತಾಳಕಿ. ಆ ಸೊಕ್ಕು ಸೊಕ್ಕು ತೋರಿಸ್ತಾಳ ನಮ್ಮ ಮ್ಯಾಗ. ಎಷ್ಟರ ಐತಿಕಿಗೆ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಏ ಲಕ್ಷ್ಮಕ್ಕ, ಯವ ರತ್ನಿ, ರತ್ನಿ, ಯವ ಒಳಗೆಲ್ಲಿ ಹಿಂದಕದರ ಏನ ದೇವನಂತ ಮನಿ ಯಾವ ಮೂಲೆಗೆ ಇರ್ತಾರೆ ಏನ, ಕೇಳ್ಸಂಗಿಲ್ಲ ಬಿಡಂಗಿಲ್ಲ. ಒಳಗರ ಹೋಗ್ತೀನಿ ತಡಿಯವ, ಎಷ್ಟೊತ್ತಂತ ಗಂಟ್ಲ ಹರ್ಕೊಲಿಲ್ಲ. ಯವ್ವ, ನನ್ ಕಡಬತ್ ಕಲ್ಲಲ್ಲೇ ತನವ ಯವ್ವ. ಇತ್ತಿತ್ತಾಗ ನನ್ ಕಡಬತ್ ಕಲ್ ಎಲ್ಲಿರ್ತೇನೆ ನನಗ ಮರಿತೀನೋ ಏನಿ. ಇಬ್ರು ಸಸ್ತ್ರ ಹಡಿಬಿಟ್ಟಾರ, ಎಲ್ಲೆಲ್ಲಿರ್ತಾರ ಏನ. ಕಡಬತ್ ಕಲ್ ಸಿಗಲ್ಲ ನಾನು ನೋಡ್ರ. ಅಡಿಕೆಲಿ ಹಾಕೊಳ್ಳೋ ಚಟ, ಹಾಕೊಳ್ಳಿಲ್ಲ ಅಂದ್ರೆ ಬಾಯಿ ಚುಟ್ಟು ಚುಟ್ಟು ಅಂತೈತಿ. ಅವ್ನು ಯಾವಾಗ ಹಾಕೊಳ್ಳೋ ನನಗೆ ಇಟ್ಟೆ ಕಡಿಬೇಕಂದ್ರ ಹಲ್ಲು ಗಟ್ಟಿಲ್ಲ, ಕುಟ್ಕೊಂಡ್ ತಿನ್ಬೇಕಂದ್ರ ಕಡಬತ್ ಕಲ್ ಸಿಗಂಗಿಲ್ಲ ನೋಡು. ಏ ಹಡಿಬಿಟ್ಟಿ, ಏ ನಿನ್ನ ಕೊಡಬಾಲೆ, ನಿನ್ನ ಕಡಬತ್ ಕಲ್ ಎಲ್ಲೈತಿ ಅವಳ? ಕಿವಿ ಕೇಳಂಗಿಲ್ಲ ಇವಕ್ಕ, ದಾಳಿ ಹೊಡ್ಕೊಂಡು ಹೋಗ್ಲಿ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಅಲ್ಲಲ್ಲೇ ವಿಜ್ಜಿ, ನಿನಗ ದೇವ್ರ ಬಾಯಿ ಕೊಟ್ಟನಿಲ್ಲ? ಆ ಅಲ್ಲೇ ಹೊರ ನಿಂತ್ಕೊಂಡು ಕರೆದ್ರೆ ಬರ್ತೀವಿಲ್ಲ, ಮನ್ಯಾಗ ಬಂದು ಇಲ್ಲಿನೂ ಹಂಗ ಗುಮ್ಮನ್ ಗುಸ್ಕಿ ಹಂಗ ಸುಮ್ಮನೆ ಬರ್ತಿದಿ ಯಾಕ? ಒದ್ರಕಿನ್ ಬಾಯಿಲ್ಲನ? ಲಕ್ಷ್ಮಕ್ಕ ಅಂತಂದ್ರ ಕರಿಬೇಕಿಲ್ಲ, ಯಮ್ಮ ಅಂತಂದ್ರ ಕರಿಬೇಕು. ಹಂಗ ಬಂದು ಸುಮ್ಮನೆ ದೀ ಅಂತ ನಿಂತ್ರೆ ಏನ್ ತಿಳ್ಕೊಬೇಕ್ಲೆ? ಯಮ್ಮ ಕರೆದಲ್ವೇ, ಹೊರ ಕರೆದೆ ಇಲ್ಲಿ ಕರೆದೆ, ನಿನಗೆ ಕಿವಿ ಕೇಳ್ಸಂಗಿಲ್ವೇ ನಿಂಗೆ? ಅಲ್ಲ, ಮಾತಾಡಲೇ, ಹಂಗ ನಿಂತಿಯಲ್ಲ ಮತ್ತೆ. ಆ, ನಾನು ಬೇಕಿ ಕಿವಿ ಕೇಳಲ್ಲ ಅಂತ ಗೊತ್ತಿದ್ದು ಇಷ್ಟು ದೂರ ನಿಂತು ಮಾತಾಡ್ತೀನಿ. ಯಮ್ಮ ಕರೆದೆ, ಹೊರಗ ಕರೆದೆ, ಅಕ್ಷಿ ಬಾಗಲ್ದಾಗ ಒಬ್ರು ಹೂ ಅನ್ಲಿಲ್ಲ, ಅದಕ್ಕೆ ಒಳ ಬಂದೆ. ಇಲ್ಲಿ ಕರಿತೀನಿ, ನೀ ಏನು ಹೂ ಅನ್ನಲಿ ಹಾನು ಅಲ್ಲಿ. ಅಲ್ವೇ, ನಿನಗ ಕಿವಿ ಕೇಳಂಗಿಲ್ಲ, ನಮಗ್ ಕಿವಿ ಕೇಳಲ್ಲ, ಮಾತಾಡಕ್ ಬಾಯಿಲ್ಲ ಅಂತಿದ್ಯಾ? ಗಂಟ್ಲರಂಗ್ ಮಾತಾಡಿದ್ರೆ ಕಿವಿ ಕೇಳಿಸೋದ್, ನಾ ಏನ್ ಮಾಡ್ಲಿ?
ಹಾ, ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ, ಹಳೆ ಹಡ್ಬಿಟ್ಟಿ, ಹೊಸ ಹಡ್ಬಿಟ್ಟಿ. ಆ ನಿನಗ ನನ್ನ ಕಿವಿ ಕೇಳಂಗಲ್ಲ ಅಂತೀಯ? ನಿನಗ್ ಕೇಳಾರ್ದಂಗಲ್, ನಿನ್ ಗಂಡ ಕೇಳಾರ್ದಂಗಲ್ ಕಿವಿ, ನಿನ್ ಮಕ್ಳು ಕೇಳಾರ್ದಂಗಲ್ ಕಿವಿ, ಇಡೀ ವಂಶಕ್ಕೆ ಕಿವಿ ಕೇಳಾರ್ದಂಗಲ್ಲಿ ಹಡ್ಬಿಟ್ಟಿ. ವಿಜ್ಜೆ, ನನ್ನ ಶಾಪ್ ಲೇದ, ನನ್ನ ಶಾಪ ನಿನಗೆ ತಟ್ಟೆ ತಟ್ಟತ್ತ. ನನಗ ಕಿವಿ ಕೇಳಂಗಿಲ್ಲ ಅಂತ ಏನ್ಲೇ? ಅಲ್ಲಲ್ಲೇ ನನಗೆ ಜೋರಿಗೆ ಏನಾರು ಶಬ್ದ ಮಾಡಿದ್ರ, ಜೋರಿಗೆ ಮಾತಾಡಿದ್ರ ಆಯ್ ಬರಂಗಿಲ್ಲ, ಅಷ್ಟು ಚುರುಕದ ನನ್ನ ಕಿವಿ. ಅಂತಾದ ನನ್ನ ಕಿವಿ ಕೇಳಂಗಿಲ್ಲ ಅಂತೀಯ? ನನ್ನ ಶಾಪ ತಟ್ಟಲೆ ನಿನಗೆ, ನಿನ್ನ ಶಾಪ ತಟ್ಟೆ ತಟ್ಟತ್ಲೆ ನಿನಗ. ನೋಡ್ ನೋಡು, ಈ ಹಡ್ಬಿಟ್ಟೆ ಬೇಕು ಬಂದ್ ನೋಡು ನನ್ನ ಸೊಸಿ. ಆ ಈ ಈಕಿ ಸೊಸಿ ಬೇಕು ಹಡ್ಬಿಟ್ಟೆ. ಅಲ್ಲ, ಮನೆ ತುಂಬಾ ಹೆಣ್ಮಕ್ಳು ಕಾಲ ಗೆಜ್ಜೆ ಹಾಕೊಂಡು ಗಲ್ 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 ಅಂತ ಅಡ್ಡಾಡಿದ್ರೆ ಆ ಶಬ್ದ ಕೇಳಿದ್ರೆ ಹಂಗ ಎಷ್ಟು ಮನ್ಸಿಗೆ ಖುಷಿ ಆಗತ್ತೆ ಗೊತ್ತಾ? ಮನ್ಯಾಗ ಲಕ್ಷ್ಮೀ ಲಕ್ಷ್ಮೀ ಓಡಾಡ್ದಂಗ ಕಾಣ್ತಿರ್ತೈತಿ ಗೊತ್ತಾ? ಆ ಇವು ಕಾಲಾಗ ಗೆಜ್ಜೆ ಸೌಂಡ್ ಆಗಂಗಿಲ್ಲ ಅಂತ ಹಾಕೊಂಡು ಅಡ್ಡಾಡ್ತಾವ ಇವು. ಗಾಳಿ ಹೊಡ್ಕೊಂಡು ಹೋಗ್ಲಿ, ಅದು ಪ್ಯಾಷನ್ ಆಗ್ಬಿಟ್ಟೈತಿ ಪ್ಯಾಷನ್. ಮನ್ಯಾಗ ಗೆಜ್ಜೆ ಸಪ್ತ ಹೆಂಗಿರುತ್ತ ಹಂಗ ಲಕ್ಷ್ಮಿಯರ್ ತಾಂಡವಾಡ್ತಾರಂತ, ಲಕ್ಷ್ಮಿ ಬರ್ತಾಳಂತ ಮನೆಗೆ ಅದ್ ಗೆಜ್ಜೆ ಸೌಂಡ್ ಕೇಳಿ. ನಾವೆಲ್ಲ ಹೆಂಗ್ ಹಾಕೊಂತಿದ್ವಿ ಹಂಗ ಇತ್ತಾಗ ಇತ್ತಾಗ ಅಡ್ಡಾಡ್ಬಿಟ್ರೆ ನಮ್ ಗಂಡ್ರ ಹಂಗ ಇಲ್ಲ ನೀಟ್ ಬಂತು ಇತ್ತ ಬಂದು ಇತ್ತ ಬಂದು ಹುಡುಕ್ಬೇಕು. ಆಟ ಚಂದ ಮನೆ ತುಂಬಾ ಅಡ್ಡಾಡ್ತಿದ್ವಿ ಗೊತ್ತನ? ಇವು ಅದಾವ ಇವು, ಅದೇನ ಸೌಂಡ ಕೇಳ್ಸಂಗಿಲ್ಲ, ಹೆಂಗ್ ಅಡ್ಡಾಡ್ತಾರೋ ಏನ್ ಕತೆ. ನಾವು ಕಾಲನ ಒಂದು ಚೂರು ಚೂರರ ಸೌಂಡ್ ಗಾಳಿ ಹೊಡ್ಕೊಂಡು ಹೋಗ್ಲಿ. ಈಕಿನ ಹಂಗ ಈಕಿ ಸೊಸಿನ ಹಂಗ. ವಿಜಿ, ಯಾಕ್ಲೆ ಮಕ ಒಂದ್ ನಮ್ಮನಿ ಅದು ಕೊಳತು ಕುಂಬಳಕಾಯಿ ಇರುತ್ತಲ್ಲ ಹಂಗಾಗಿತ್ತಲ್ಲೇ, ಏನಾತ್ಲೆ? ಏ ಅಡಬಿಟ್ಟಿ ಯಾಕ್ಲೆ? ಅಲ್ಲ, ಹೇಳಾರ್ದ ಹಂಗ ಒಂದ್ ನಮೂನಿ ದುಃಖಿಸ್ ದುಃಖಿಸ್ ಆಕತ್ರ ನಾ ಏನ್ ತಿಳ್ಕೊಳ್ಳಿ? ಏನಾತ್ ಹೇಳಿ? ಯವ್ವ ಯವ್ವ, ನಿಮ್ಮ ಅತ್ತದಳಲ್ಲ ಯವ್ವ, ಕಿವುಡು ಮೂಳಿ ಹುಚ್ಚು ಮೂಳಿ. ಯವ್ವ, ನಾನು ಯಾಕಾರ ಬಂದೆ ಯವ್ವ ನಿಮ್ಮ ಮನೆಗೆ? ಮುಂಜಾನೆ ಯಾರ ಮಕ ನೋಡಿದ್ ನಾನು ಯವ್ವ ಲಕ್ಷ್ಮಕ್ಕ? ನಾನು ಮುಂಜಾನೆ ಯಾರ ಮಕ ನೋಡಿದ್ ನಾನು ಯವ್ವ? ಇಲ್ಲಿ ಮನೆ ಬಂದು ಮತ್ತೆ ಕೊಟ್ಟ ಶಾಪ ಹಾಕಿಸ್ಕೊಳಂಗಾತಲ್ಲ ಯವ್ವ. ನನ್ನ ಬಾಳೆವು, ನನ್ನ ಬಂಡ ಬಾಳೆವು. ಅಲ್ಲ, ಯಾನಾರ ಶಾಪ ಹಾಕ್ತಾಳೆ ಯವ್ವ ಈ ಹುಚ್ಚು ಮೂಳಿ ಕಿವುಡು ಮೂಳಿ? ಅಲ್ಲ, ನನಗ ಶಾಪ ಹಾಕಿಲ್ಲ, ನನ್ನ ಗಂಡಗ ಹಾಕಿಲ್ಲ, ತನ್ನ ಮಕ್ಕಳು ಹಾಕಿಲ್ಲ, ವಂಶಕ್ಕೆ ಹಾಕಿಲ್ಲ. ತಾನೇ ಕಿವುಡು ಮೂಳಿ. ಅಮ್ಮ, ನಿನ್ ಕಿವಿ ಕೇಳಿಸಲ್ಲ, ನಿನ್ ಕಿವುಡಿ ಅಂದದಕ್ಕ ನನಗ ಏ ನನಗ ಕಿವುಡು ಅಂತೀರ ನೀವು? ನಿನಗ ನಿನ್ನ ಮಕ್ಕಳ ವಂಶಕ್ಕೆಲ್ಲ ಶಾಪ ಹಾಕಿ ಕಿವಿ ಕೇಳಬಾರ್ದಂತಾಳ ಯವ್ವ. ಯವ್ವ ಯವ್ವ ಲಕ್ಷ್ಮಕ್ಕ, ಏನ್ ಮಾಡ್ಲಿ ಯವ್ವ? ಎಂತ ಕೆಟ್ಟ ಶಾಪ ಆಗ್ತೈತೆ ಯವ್ವ ಈ ಮುದುಕಿ. ಬೇ ಯಮ್ಮ, ನೀನ ಕಿವುಡು ಮೂಳಿ ಹುಚ್ಚು ಮೂಳಿ ನೀನ ಎಲ್ಲ. ನಿನಗ ಕಿವಿ ಕೇಳಂಗಿಲ್ಲ, ಕಣ್ಣು ಕಾಣಂಗಿಲ್ಲ. ಆ ನಿನ್ ಕಣ್ಣು ಡ್ಯಾಮೇಜ್ ಆಗ್ಯಾವು, ಕಿವಿನೂ ಡ್ಯಾಮೇಜ್ ಆಗ್ಯಾವು. ಆ ನಿಂದ ನೀನ್ ನೋಡ್ಕೊಳ್ಳೋದು ಬಿಟ್ಟು ಊರ್ ಮಂದಿಗೆಲ್ಲ ಬೈದ ಶಾಪ ಹಾಕ್ತಿಯಲ್ಲ ನೀನ, ನಿನ್ ದಾಳಿ ಹೊಡ್ಕೊಂಡು ಹೋಗ್ಲಿ. ಲೇ ವಿಜ್ಜೆ, ನಮ್ಮ ಅತ್ತಿಗೆ ತಾನು ಕಿವುಡಾಗಿರೋದು ಗೊತ್ತಿಲ್ಲಲೇ. ತನಗ ಕಿವಿ ಕೇಳಿಸ್ವಲ್ತು ಅನ್ನೋದು ತನಗ ಅರ್ಥ ಆಗ್ವಲ್ತು. ಮಂದಿ ನನಗೆ ಹಿಂಗ್ ಮಾತಾಡಕತ್ತಾರ ಅಂತ ಹಂಗ ತಪ್ಪು ತಿಳ್ಕೊಂಡು ಎಲ್ಲರ ಮ್ಯಾಗ ಸಿಟ್ ಸಿಟ್ ಆಯ್ತಾಳ. ಇಷ್ಟ ತನಕ ನನಗ ದೇವ್ರ ಮನೆ ನಾನು ಪೂಜೆ ಮಾಡಿ ಬಂದ್ಲು, ಈಗ ನೀ ಸಿಕ್ಬಿಟ್ಟು ನೀನು ಪೂಜೆ ಮಾಡಾತಾಳ. ಆ ಹಾಳಾದ ಆ ಕಡಬತ್ ಕಲ್ಲು ಎಲ್ಲಿಟ್ಟ ಅದನ್ನ ಸಿಗೋಲ್ತ ಕುಟ್ಕೊಂತ ಕುಂತ ಎಲ್ಲರ ಹಾಕೊಂಡ್ರೆ ಒಂದ್ ಕಟ್ಟಿ ಮ್ಯಾಗ ಕುಂದಿರ್ತಾಳ. ಅದನ್ನ ಎಲ್ಲ ಇಟ್ಟು ಮರ್ತು ಬಿಟ್ಟಾಳ. ಈ ವಯಸ್ಸಾದಂಗ ಮರುಗುನ ಆಗೈತಿ, ಕಿವಿನ ಕೇಳುವಲ್ವು, ಕಣ್ಣು ನೆಟ್ಟು ಕಾಣುವಲ್ವು, ಎಲ್ಲರ ಮ್ಯಾಗ ಹಂಗ ಹೊರಗ್ ಬೂತವಳ ಹಂಗ. ಯಮ್ಮ, ಇದ್ರ ಮ್ಯಾಗ ನಿನ್ ಕಿವಿ ಕೇಳಂಗಲ್ಲ, ನೀ ಯಾರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಸುಮ್ಮನೆ ಒಂದ್ ಕಡೆ ಎಲ್ಲ ಕಡಬತ್ ಕಲ್ತು ಅಡಿಕೆಯಲ್ಲಿ ಕೊಟ್ಟು ತಿನ್ನೋ ಕುಂದ್ರ, ಸುಮ್ಮನೆ ಕುಂದ್ರ. ಲಕ್ಷ್ಮಕ್ಕ ಹೇಳಿಲ್ಲ, ಆಕಿ ಸೊಸಿಗೆ ಹೇಳ, ನಿನಗೆ ಏನ್ ಬೇಕು ಮಾಡ್ಕೊಡ್ತಾರ. ಎದ್ದು ಅಡ್ಡಾಡೋದು ಮಂದಿ ಮಾತಾಡ್ಸಕ ಹೋಗ್ಬೇಡ, ಸುಮ್ಮನೆ ತಲೆ ಕೆಡ್ಸ್ಕೊಳ್ಳಾರ್ದಂಗ್ ಕುಂತ ಬಿಡ. ಹೌದು ಹೌದು ವಿಜ್ಜಿ, ನೀ ಹೇಳೋದು ಕರೆ ಹೋಯ್ತು ನೋಡು. ನಮ್ಮ ಕಾಲ್ದಾಗ ಹಿಂಗಿರ್ಲಿಲ್ಲ ಬಿಡವ್ವ ಯವ್ವ. ಯವ್ವ ಯವ್ವ, ನಿಮ್ಮ ಕಾಲ್ದಾಗ ಏನು ಶಕ್ಕಿ ಶಕ್ಕಿ ಹೊಡಿತೈತೆ ಯವ್ವ. ಯವ್ವ, ನಿಮ್ಮ ಕಾಲ್ದಾಗ ಪಾಪಿಷ್ಟು ಬಿಡವ್ವ, ಅದಕ್ಕೆ ಇಷ್ಟು ನಮ್ನಿ ಶೆಕಿ ಬಿಸಿಲು ಎಲ್ಲ ಐತಿ. ನಮ್ಮ ಕಾಲ್ದಾಗ ಮಳಿ ಇತ್ತು, ತಣ್ಣಗಿತ್ತು. ಆಮೇಲೆ ಹಿಂಗೆಲ್ಲ ಸೌಂಡ್ ಹಿಂಗೆ ಚೀರಾಡ್ತಿದ್ದಿಲ್ಲವ. ಎಲ್ಲರೂ ಚಂದಾಗಿ ಎಷ್ಟು ಚಂದ ಮಾತಾಡ್ತಿದ್ರು, ಗೌರವ ಕೊಡ್ತಿದ್ರು ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ, ಎಣ್ಣ ಯಪ್ಪ ಯಕ್ಕ ಆ ಏನಿತ್ತವ. ಆಮೇಲೆ ರಾತ್ರಿ ತಣ್ಣ ಗಾಳಿ ಬರೋದಕ್ಕೆ ಕಣ್ ತುಂಬ ನಿದ್ದೆ ಮಾಡ್ತಿದ್ವವ. ರಾತ್ರಿನೂ ಏನೋ ಶಬ್ದ ಕಿಬ್ದ ಏನೂ ಬೀಳ್ತಿದ್ದಿಲ್ಲ ನೋಡು. ಎಲ್ಲ ಒಂದಿಟ್ಟು ನಾಯಿ ಊ ಅಂತ ಗೋಳಿಡ್ತಿದ್ವು ಬಿಟ್ರೆ ಅವು ಅದ್ರದಕ್ಕೆ ನಾವು ಏನ್ ತಲೆ ಕೆಡ್ಸ್ಕೊಂತಿದ್ದಿಲ್ಲ. ಆದ್ರ ಇತ್ತಿತ್ತ ನೋಡ, ಮಾತಾಡಿದ್ರೆ ಒಂದ್ ನಮೂನಿ ಮಾಡೋದ್ ಮಾತಾಡ್ತಾರೆ, ಕಿವಿಗೆ ಒಂದಿಟ್ಟು ಬೀಳಂಗಿಲ್ಲ. ಗುನುಗುನು ಗುಸು ಗುಸು ಅಲ್ಲೇ ಎಲ್ಲ ಅಂದ್ರೆ ಬಂದು ಒದರ್ತಾರ ಒದರ್ತಾರ ಒಂದ್ ನಮೂನಿ ಹೇಗೆ ಆ ಮಾಳಿಗೆ ಮ್ಯಾಗಿನ ಹಂಚು ಕಿತ್ಕೊಂಡು ಓಡಿಗಿರ್ಬೇಕು ನೋಡವು, ಹಂಗ ಒದರ್ತಾವ ನೋಡವ. ಏ ಅಂದ್ರು ಈಗಿನ ಕಾಲದ ಹುಚ್ಚರು ಬಿಡವ. ಏ ಕಿವಿ ಕೇಳ್ತವ ಇಲ್ಲ, ಅವಕ್ಕೆ ದಾಳಿ ಹೊಡ್ಕೊಂಡು ಹೋಗ್ಲಿ, ಹುಚ್ಚರ ಆಟ ನೋಡಿ ಈಗಿನ ಕಾಲದ್ದೆಲ್ಲ.
ಯವ್ವ ಲಕ್ಷ್ಮಕ್ಕ, ಹೆಂಗಾರ ಇತ್ತಿ ಯವ್ವ ಇವ್ರ ಕುಟ್ಟಾಗ? ಯವ್ವ ಎಲ್ಲೈತಿ ಹೇಳ ಕಡಬತ್ ಕಲ್? ಮನಿ ಓಟ ನಾನು ಹುಡ್ಕೊಂಡ್ ಬರ್ತೀನಿ ನಡೀತಾಗ. ಕಡಬತ್ ಕಲ್ ಮೊದಲು ತಂದು ಕೊಡ್ತೀನಿ ತಡಿ.
ವಿಜಿಗೆ ದಾಳಿ ಹೊಡ್ಕೊಂಡು ಹೋಗ್ಲಿ, ತಲೆನೇ ಕೆಟ್ಟಗಿರತ್ತದ್ರದ. ಅಯ್ಯಯ್ಯ ಹಡ್ಬಿಟ್ಟಿ ಅಲ್ಲ, ನಾನು ನಿಂತೀನಿ ನೀನು ನಿಂತಿದ್ದಿ, ಮರ್ಯಾದಿಲ್ಲ ಕಿಮ್ಮತ್ತಿಲ್ಲ ಮಾತಾಡ್ಕೊಂತ ಹಂಗ ಹೋಗೇ ಬಿಡ್ತಲ್ಲ. ಎಲ್ಲಿ ಹೋಗ್ತದ ಹಾಳೆ ಹೊಡ್ಕೊಂಡು ಹೋಗ್ಲೆ? ನಿನ್ ಸೊಸೆ ಅಂತ ಗೊತ್ತ ಅಡಿಗೆ ಮನ್ಯಾಗ ಹೋಗಲೇ ಲಕ್ಷ್ಮಿ ಹೋಗ. ಆ ಪುಕ್ಷೆಟ್ಟಿ ಗಂಡ ಊರ್ ತುಂಬ ಉಂಡ ಅನ್ನಂಗಾಗತ್ತೆ. ಆ ಹೋಗ್ ಹೋಗ, ಮತ್ ಮನೆಯಿಂದ ಊಟ ತಿಂದು ನನಗೂ ಇರ್ಲಿ ನನ್ನ ಮಕ್ಳಿಗಿರ್ಲಿ ಮೊಮ್ಮಕ್ಳಿಗಿರ್ಲಿ ಅಂತ ಕಟ್ಕೊಂಡು ಹೋಗ್ಕಳ ಬೆಂಡ್ಲಿ.
ಯಮ್ಮ ತಗೋ ನೀನು ಕಡಬತ್ ಕಲ್ ಅಲ್ಲಿ ದಂಡ ಹಾಕಿ ಇಟ್ಟು ಬಂದಿದ್ದಿ, ಊರೆಲ್ಲ ಹುಡುಕಾಡಿ ಎಲ್ಲಿ ಸಿಗ್ಬೇಕದ? ತಗೋ ಇಲ್ಲಿ.
ಅಯ್ಯೋ ಯವ್ವ ವಿಜ್ಜಿ, ಏನೇನ ಇಟ ತನಕ ಸುಮ್ಮನೆ ಬೈದ್ ನೋಡ್ಲೆ ನಾ ನಿನ್ಗ. ಹ್ಮ್ ಕಡಬತ್ ಕಲ್ ಹುಡ್ಕೊಂಬರಕ್ ಹೋಗಿದ್ದೇನ ನೋಡುವ. ನಿನಗಿರ ಕಾಳಜಿ ನನ್ನ ಸೊಸಿಗಿಲ್ಲ, ಆಕಿ ಸೊಸಿಗಿಲ್ಲ. ಮನ್ಯಾಗ ನಾನೊಂದು ಬೇಡ ಬಿಟ್ಟಿನವ, ಬೇಡ ಬಿಟ್ಟಿನಿ. ನನ್ನ ಮಗ ಶಾಣ ತಿದ್ದಿದ್ರ ಹಿಂಗೆಂಗ ಕಿತ್ ಹೇಳಲ್ಲ ವಿಜ್ಜಿ. ನನ್ನ ಮಗ ಒಂದ್ ಸ್ವಲ್ಪ ಪೆದ್ದದನ, ಆತ ಪೆದ್ದಿರೋದಕ್ಕ ಹಿಂಗಾಗೈತಿ. ನನ್ನ ಗಂಡ ಬದುಕಿದ್ರೆ ಹಿಂಗಿರ್ತಿದ್ದಿಲ್ಲ ನನ್ ಬಾಳೆವು. ಏನ್ ಮಾಡ್ಲ, ನನ್ ಗಂಡಿಲ್ಲ, ನನ್ನ ಮಗ ಹಿಂಗ್ ಪೆದ್ದ. ಎಲ್ಲಾರು ಈಕಿ ಕೈ ಸಿಕ್ಕಿವಲ್ಲ, ಆಟ ಆಟ ಆಡಿಸ್ತಾಳ ಈಕಿ ನಮ್ಮನ್ನ ಆಟನ. ಈಕಿ ಸೊಸಿ ಬೆಂಡ್ಲಿ ನಾಳೆಕಿನ ಆಟ ಆಡಿಸ್ತಾಳ ಅನ್ನೋದಿಲ್ಲ. ನೋಡ್ದೆ, ಒಂದಿಟ್ ಕಡಬತ್ ಕಲ್ಲು ಹುಡಿಕೊಂಬಂತನ್ ಕೈಯ ಕೊಟ್ಟಿದ್ರೆ ಈಕಿದೇನ್ ಗಂಟು ಹೋಗಿತ್ತು, ಒಟ್ಟ ಕೊಡ್ಲಿಲ್ಲ ನೋಡು. ಕಡೆಗೆ ನೀ ಬಂದ್ ಕೊಟ್ಟು ನೋಡವ ಪಾಪ ಹುಡಿಕೊಂಡು. ಪುಣ್ಯ ಬರ್ಲವ ವಿಜ್ಜಿ ನಿನಗ. ನಾನು ಹಾಕಿ ಶಾಪ ವಾಪಸ್ ತಕ್ಕೋತೀನವ. ಆ ನಿನ್ಗೇನು ಹಾಕಿದ್ದಲ್ಲ ಎಲ್ಲರೂ ಕಿವಿ ಕೇಳಾರ್ದಂಗೆ ಹೋಲ್ ಅಂತೇಳಿ ಈಗ ವಾಪಸ್ ತಕ್ಕೋತೀನಿ. ತೂ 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 ತೂ, ನಾನು ಶಾಪ ಹಾಕಿದ್ದೆಲ್ಲ ವಾಪಸ್ ತಕೊಂಡಿನಿ. ತೂ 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 ತೂ. ತಾರವ ಯವ್ವ, ಹೋಗಿ ಕಟ್ಟಿ ಮಗು ತಣ್ಣ ಗಾಳಿ ಕುತ್ಕೊಂಡು ಅಡಿಕೆಯಲ್ಲಿ ಕುತ್ಕೊಂಡು ತಿನ್ನಂದ್ರ ಈ ಹುಡ್ಜುಗ್ ಸಮಾಧಾನ ಆಗತ್ತವ. ಇಟ ತನಕ ಹಂಗ ಚಟ್ ಬಿಡ್ಸಿದ್ನಿ ಚಟ್ ಬಿಡ್ಸಿದ್ನಿ. ಈ ಹಡಬಿಟ್ಟು ಸೊಸಿಗೆ ಒಂದು ಚೂರು ಚೂರು ಕಣಿಕರ ಬರಲಿಲ್ಲ ನೋಡು, ಹುಡಿಕೆ ಕೊಡ್ಲಿಲ್ಲ ನೋಡು ಕಡೆಗೂ.
ಲೇ ಹಡಬಿಟ್ಟಿ ವಿಜ್ಜಿ, ನೀ ಬಂದು ಅಲ್ಲ ನೀನ್ ಬೈಸ್ಕೊಳದಲ್ಲ ನನ್ನ ಬೈಸಕತ್ತಿಲ್ಲ. ಹೋಲ್ ಬಿಡು, ಕಡಬತ್ ಕಲ್ಲರ ಸಿಕ್ತಲ್ಲ, ಬಾ ಏನ್ ಒಳಗ ಹೋಗಂಬ. ಯವ್ವ ಲಕ್ಷ್ಮಕ್ಕ, ಕರೆ ಹೇಳ್ಬೇಕಂದ್ರ ನಿಮ್ಮ ಅತ್ತಿ ಈ ಮೊದಲ್ ಕೈ ಹಚ್ಚಿದ್ದಕ್ಕ ನಾನು ನಿನ್ನಂತ ಎದಕ್ ಬಂದಿದ್ದ ಮರ್ತ್ಬಿಟ್ಟಿನಿ. ಇನ್ನೊಂದ್ಸಲ ಬರ್ತೀನಿ ತಗೋರವ ಯವ್ವ.
ಅಲ್ಲ, ನನ್ನ ಸೊಸಿ ಈ ಕಡಬತ್ ಕಲ್ಗೂ ಏನಾರ ಮಾತ್ ಗೀತ್ ಕಲ್ಸಿ ಕಳ್ಸಾಳ ಏನ? ಇತ್ತಿತ್ತಾಗ ಈ ನನ್ನ ಕಡಬತ್ ಕಲ್ ಸತ್ಯಕ್ಕೂ ಸೌಂಡ್ ಮಾಡೋದ್ ಬಿಟ್ಬಿಟ್ಟತ್ ನೋಡು. ಎಷ್ಟರ ಎತ್ತೆತ್ತಿ ಹೇರ್ಲಿ ಕುಟ್ಲಿ ನಾ ಒಂದು ಚೂರ ಕಟ್ಟ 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 ಅಂತ ಶಬ್ದ ಬರ್ವಲ್ತು. ಅವಾಗೆಲ್ಲ ಒಂದ್ ಚೂರ ಕುಟ್ಟಿದ್ರು ಹಂಗ ಕಟ್ಟ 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 ಅಂತ ಸೌಂಡ್ ಬರೋದು. ಇವಾಗ ಒಂದು ಚೂರು ಸೌಂಡ್ ಬರ್ವಲ್ತು. ಇದಕ್ಕೂ ಎಲ್ಲೇ ಮಾತು ಕಲ್ಸಿದ್ದಂಗ ಅದಾಳ ಹಾಳ ಹಡ್ಬಿಟ್ಟು ನನ್ನ ಸೊಸಿ.